ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಕೆರೂರು ರಸ್ತೆ, ಜಂಬಿಗಿ. ನಾನು ಈ ಶಾಲೆಗೆ 2016 ಅಕ್ಟೋಬರ್ದಲ್ಲಿ ನಾನು ಹಾಜರಾಗಿದ್ದೇನೆ. ಶ್ರೀ ದುಂಡಪ್ಪ ಕೇರೂರ್ ಅಂತ ಹೇಳಿ ನಮ್ಮ ಶಾಲೆಗೆ ಭೂದಾನವನ್ನಾಗಿ 30 ಗುಂಟೆ ಜಾಗವನ್ನು ಕೊಟ್ಟಿದ್ದಾರೆ. ಶಿವ ಚಟ್ರಿಕಿ ಗುರುಗಳು 50,001 ರೂಪಾಯಿ, ದಿವಂಗತ ಶ್ರೀಮತಿ ಸುಶೀಲಾ ವೈ ಕೆರೂರ್ ಇವರ 50,001, ಇವರು 21,000 ಖರ್ಚು ಮಾಡಿ ನಾವು ಟಿವಿಯನ್ನು ತಂದಿದ್ದೇವೆ. ಬೇಸಿಗೆಯಲ್ಲಿ ಇದು ಗುಬ್ಬಿಗಳಿಗೆ ನೀರು ಕುಡಿಯಲು. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಕೆರೂರು ರಸ್ತೆ, ಜಂಬಿಗಿ. ಈ ಶಾಲೆಯ ಮುಖ್ಯ ಗುರುಗಳಾದ ನಾನು ಪಿ.ಪಿ. ನಾಯ್ಕ್ ಅಂತ ಹೇಳಿ. ನಮ್ಮ ಶಾಲೆಯು 2003ರಲ್ಲಿ ಪ್ರಾರಂಭಗೊಂಡಿದೆ. ನಾನು ಈ ಶಾಲೆಗೆ 2016 ಅಕ್ಟೋಬರ್ದಲ್ಲಿ ನಾನು ಹಾಜರಾಗಿದ್ದೇನೆ. ನನ್ನ ಜೊತೆಗೆ ವಶೀಂ ಚಟ್ರಿಕಿ ಗುರುಗಳು ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಅವರು ವರ್ಗಾವಣೆ ಆದ ಮೇಲೆ ನಾನು ಈ ಹುದ್ದೆಯನ್ನು ಮುಂದುವರಿಸ್ತಾ ಇದ್ದೀನಿ. ಈ ಶಾಲೆ ಬಹಳ ಇಲ್ಲಿಯ ಎಲ್ಲ ಸುತ್ತಲಿನ ವಸ್ತಿಯವರು ಹಾಗೂ SDMC ಅವರ ಸಹಕಾರದೊಂದಿಗೆ ಹಾಗೂ ಇಲ್ಲಿ ಶ್ರೀ ದುಂಡಪ್ಪ ಕೇರೂರ್ ಅಂತ ಹೇಳಿ ನಮ್ಮ ಶಾಲೆಗೆ ಭೂದಾನವನ್ನಾಗಿ 30 ಗುಂಟೆ ಜಾಗವನ್ನು ಕೊಟ್ಟಿದ್ದಾರೆ. ಈ ಸ್ಥಳದಲ್ಲಿ ಈ ಶಾಲೆಯು ನಿರ್ಮಾಣಗೊಂಡಿದ್ದು ಬಹಳ ಸಂತೋಷ ಎನಿಸುತ್ತಿದೆ. ಇಲ್ಲಿ ಎಲ್ಲ ಸಹಕಾರದಿಂದ ಈ ಶಾಲೆಯಲ್ಲಿ ಬಹಳಷ್ಟು ಭೌತಿಕವಾಗಿ ಹಾಗೂ ಕಲಿಕೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತುಗಳನ್ನ ಖರೀದಿಸಿದ್ದೇವೆ. ಇಲ್ಲಿ ದೇಣಿಗೆದಾರರ ಒಂದು SDMC ಅವರ ಒಂದು ಈ ಒಂದು ಎಲ್ಲರ ಹೆಸರುಗಳಿವೆ. ಅದೇ ರೀತಿ ಇಲ್ಲಿ ದೇಣಿಗೆದಾರರ ಫಲಕ ಹೊಂದಿದೆ. ಇಲ್ಲಿ ಭೂದಾನಿಗಳು ಶ್ರೀ ದುಂಡಪ್ಪ ಕೇರೂರು ತಂದೆಯವರಾದ ಸಂಗಪ್ಪ ಕೇರೂರು ಅವರದು ಸ್ಮರಣಾರ್ಥ. ಅದೇ ರೀತಿ ವಶೀಂ ಚಟ್ರಿಕಿ ಗುರುಗಳು ವರ್ಗಾವಣೆಯಾದಾಗ ಅವರು 50,001 ರೂಪಾಯಿಯನ್ನ ದೇಣಿಗೆ ನೀಡಿದ್ದನ್ನ ಠೇವಣಿಯಾಗಿ ಇಟ್ಟಿದ್ದೇವೆ. ಅದೇ ರೀತಿ ದಿವಂಗತ ಶ್ರೀಮತಿ ಸುಶೀಲಾ ವೈ ಕೆರೂರ್ ಇವರ ಸ್ಮರಣಾರ್ಥವಾಗಿ, ಅಂದ್ರೆ ನಿವೃತ್ತ ಪೊಲೀಸರ ಪತ್ನಿ, ಧರ್ಮ ಪತ್ನಿಯವರ ಹೆಸರಲ್ಲಿ ಇಟ್ಟಿದ್ದು, ಅದು 50,001. ಇವೆರಡು 1,00,001 ಅನ್ನ ನಾವು ಠೇವಣಿಯಾಗಿ ಇಟ್ಟಿದ್ದೇವೆ. ಅದೇ ರೀತಿ ಇಲ್ಲಿ ನಮ್ಮ ಪಂಚಾಯತಿ ಮೆಂಬರ್ ಆದಂತಹ ಶ್ರೀ ರಾಜ್ಕುಮಾರ್ ಅವರ ಧರ್ಮಪತ್ನಿ ಶ್ರುತಿ ಕೆರೂರು ಅವರು ಕೂಡ 5,001 ಕೊಟ್ಟಿದ್ದಾರೆ. ಅದೇ ರೀತಿ ನಿವೃತ್ತ ಶಿಕ್ಷಕರಾದಂತಹ ಸಿದ್ದರಾಯ ಕೆರೂರು ಗುರುಗಳು ಕೂಡ 5,001 ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ವಾರ್ಡನ್ ಸರ್ ತಂದೆಯವರಾದಂತಹ ಶ್ರೀ ಶಂಕರಪ್ಪ ಕೆರೂರು ಅವರು 15,001 ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ SDMC ಅಧ್ಯಕ್ಷರಾದಂತಹ ಅವರ ತಂದೆಯವರ ಹೆಸರಿನಿಂದ ಭೀಮರಾಯ ಹತ್ತಳ್ಳಿ ಅವರು 15,001 ಕೊಟ್ಟಿದ್ದಾರೆ. ಅದೇ ರೀತಿ ನರಸಪ್ಪ ಕೆರೂರ್, ಪ್ರಗತಿಪರ ರೈತರು, ಅವರು 10,001 ಕೊಟ್ಟಿದ್ದಾರೆ. ಅದೇ ರೀತಿ ಶರಣಪ್ಪ ಕೇರೂರು ನಿವೃತ್ತ ಪೊಲೀಸರು 50,000 ಅಲ್ಲದೇ ಮತ್ತೆ ತಮ್ಮ ಹೆಸರಿನಿಂದ 10,001 ಕೊಟ್ಟಿದ್ದಾರೆ. ಈ ಒಂದು ದೇಣಿಗೆದಾರರ ಒಂದು ಇದರಿಂದ ನಾವು ಶಾಲೆಯಲ್ಲಿ ಟೇಬಲ್, ಗ್ರಾನೈಟ್, ಕಚೇರಿಯ ಒಂದು ಟೇಬಲ್, ಆಮೇಲೆ ಶಾಲಾ ಅನುದಾನ ಬಳಕೆಯಿಂದ ಈ ಒಂದು ಒಳ್ಳೆ 90 ಕೆಜಿ ತೂಕದ ಒಂದು ಅಲ್ಮಾರಿಯನ್ನ ಖರೀದಿಸಿದ್ದೇವೆ. ಅದೇ ರೀತಿ ದೇಣಿಗೆ ಒಂದು ಅದೇ ರೀತಿ ಮೊದಲೇ ಇನ್ಫೋಸಿಸ್ ಇದರಿಂದ ನಮ್ಮ ಚಟುಕಿ ಗುರುಗಳು ಇವು ತರಿಸಿದ್ರು. ಈ ಕಂಪ್ಯೂಟರ್ಗಳು ಕೂಡ ನಾವು ಕಾರ್ಯನಿರ್ವಹಿಸುತ್ತೇವೆ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಫೋಟೋ ಫ್ರೇಮ್ ಇರ್ತಕ್ಕಂಥದ್ದು ನಾವು ಧಾರವಾಡದಿಂದ ತಂದು ಇದನ್ನ ಒಂದೊಂದು ಫೋಟೋ ತೆಗೆದು ಬೇರೆ ಬೇರೆ ಫೋಟೋ ಹಾಕುವಂಥದ್ದು ಕೂಡ ನಾವು ಇಲ್ಲಿ ನಾವು ತಂದು ಇಲ್ಲಿ ನಾವು ಅದನ್ನ ಮತ್ತೆ ನಾವು ಇದರಿಂದ ನಾವು ಉಪಯೋಗವನ್ನು ಮಾಡುತ್ತೇವೆ. ಅದೇ ರೀತಿ ಕಂಪ್ಯೂಟರ್ಗಳನ್ನ ಇದನ್ನು ಮಾಡುತ್ತೇವೆ. ಇಲ್ಲಿ ನಮಗೆ ಪುಟ್ಟ ಮಕ್ಕಳಿಗೆ ಸ್ಟೇಷನರಿ ಅಂತ ಹೇಳಿ ಒಂದು ಡಬ್ಬಿ ಮಾಡಿ ಅವರಿಗೆ ಬೇಕಾಗಿರ್ತಕ್ಕಂಥ ಟಿಕ್ಕಳಿ, ಪೌಡರ್ ಅವೆಲ್ಲ ಇಟ್ಟಿದ್ದೇವೆ. ಮಕ್ಕಳಿಗೆ ಆಗಿರ್ತಕ್ಕಂಥ ಏನಾದರೂ ಗಾಯಗಳು ಬರೆದಿದ್ರೆ ಅದನ್ನ ಪ್ರಥಮ ಚಿಕಿತ್ಸೆಗಾಗಿ ಒಂದು ಡಬ್ಬವನ್ನು ಮಾಡಿ ಅದರಲ್ಲೆಲ್ಲ ಸಲಕರಣೆ ಇಟ್ಟಿದ್ದೇವೆ. ಚಾರ್ಟ್ಗಳನ್ನು ಹಾಕಲು ನಾವು ನಮ್ಮ ಸ್ಥಳೀಯವಾಗಿ ಈ ಚೀಲಗಳನ್ನ ರಚನೆ ಮಾಡಿಕೊಂಡಿದ್ದೇವೆ. ಅದೇ ರೀತಿ ಕಳೆದ ಸಾಲಿನ ಒಂದು ಅನುದಾನ ಮತ್ತು ಇನ್ನೊಂದು ಸ್ವಲ್ಪ ದೇಣಿಗೆದಾರರನ್ನು ಸಂಗ್ರಹಿಸಿ ಸುಮಾರು 21,000 ಖರ್ಚು ಮಾಡಿ ನಾವು ಟಿವಿಯನ್ನು ತಂದಿದ್ದೇವೆ. ಅದೇ ರೀತಿ ಕಳೆದ ಸಾಲಿನ ಒಂದು 5ನೇ ವರ್ಗದ ವಿದ್ಯಾರ್ಥಿಗಳು ಪಾಸ್ ಆಗಿದ್ರು 7 ಜನ. ಅವರಿಂದ ನಾವು ಪ್ರತಿಯೊಬ್ಬರಿಂದ ಒಂದೊಂದು ಕುರ್ಚಿಯನ್ನ ತೆಗೆದುಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಶಾಲಾ ಕ್ಲಬ್ಗಳನ್ನ ಇಲ್ಲಿ ಆರೋಗ್ಯ ಮತ್ತು ಸ್ವಚ್ಛತೆಯ ಸಂಘ, ಕ್ರೀಡಾ ಸಂಘ, ಸಾಂಸ್ಕೃತಿಕ ಸಂಘ, ಮಕ್ಕಳ ಹಕ್ಕುಗಳ ಸಂಘ, ಶಾಲಾ ಕೈತೋಟ ನಿರ್ವಹಣೆ ಸಂಘ, ಗಣಿತ ಸಂಘ, ವಿಜ್ಞಾನ ಸಂಘ, ಶಿಕ್ಷಣ ಸಂಘ, ಶಾಲಾ ವಿದ್ಯಾರ್ಥಿಗಳ ಸಂಸತ್ತು, ಇಷ್ಟೆಲ್ಲ ರಚನೆ ಮಾಡಿಕೊಂಡು ಅವರಿಗೆ ಪ್ರತಿ ಸಂಘಕ್ಕೆ ನಾವು ಒಬ್ಬೊಬ್ಬರು ಮಾರ್ಗದರ್ಶಕರಾಗಿ ನಮ್ಮ ಶಾಲೆಯ ಗುರುಮಾತೆಯರು, ರಾಠೋಡ್ ಗುರುಮಾತೆಯರು ಹಾಗೂ ನಾವು ಈ ಒಂದು ಸಂಘವನ್ನ ನಡೆಸುತ್ತಿದ್ದೇವೆ. ಈ ರೀತಿ ಅದೇ ರೀತಿ ನಮ್ಮ ಶಾಲಾ ಗಣ್ಯ ಹಿರಿಯರ ಒಂದು ಅಬ್ದುಲ್ ಕಲಾಂ, ವಿಶ್ವೇಶ್ವರಯ್ಯ, ಈ ರೀತಿ ನಾವು ಎಲ್ಲ ಗಣ್ಯ ವ್ಯಕ್ತಿಗಳ ಈ ಒಂದು ಆಚರಣೆ ಮಾಡುವಂತ ಎಲ್ಲರ ಫೋಟೋಗಳನ್ನ ಸಾಲಾಗಿ ಇಲ್ಲಿ ಮೇಲ್ಗಡೆ ಹಾಕಿದ್ದೇವೆ. ಅದೇ ರೀತಿ ಈ ಕಡೆ ಎಲ್ಲರ ಫೋಟೋಗಳನ್ನು ಹಾಕಿದ್ದೇವೆ. ಅದೇ ರೀತಿ ಧಾರವಾಡದಿಂದ ಗ್ಲೋಬ್ ಅನ್ನ ತಂದಿದ್ದೇವೆ. ಈ ರೀತಿ ಅದೇ ರೀತಿ ಕಟ್ಟಿ. ನಮ್ಮ ಚಟ್ರಿಕಿ ಗುರುಗಳಿದ್ದಾಗ ಇದನ್ನು ತಾವು ಶಿವಣಿಯಿಂದ ಮಾಡಿಸಿಕೊಂಡು ತಂದಿದ್ದಾರೆ. ಅದರಲ್ಲಿ ಈ ತತ್ರಾಣಿ ನೀಡುತ್ತೇವೆ. ಬೇಸಿಗೆಯಲ್ಲಿ ಇದು ಗುಬ್ಬಿಗಳಿಗೆ ನೀರು ಕುಡಿಯಲು ಇದನ್ನ ಉಪಯೋಗ ಆಗತ್ತೆ ಅಂತ ಹೇಳಿ ಸ್ಥಳೀಯವಾಗಿ ಸುತ್ತಲಿನ ವಸ್ತಿಯವರು ಕೂಡ ಇಲ್ಲಿಗೆ ರಜೆಯಲ್ಲಿ ಇದ್ರೂ ಕೂಡ ಅದಕ್ಕೆ ನೀರು ಹಾಕುವರು. ಅದೇ ರೀತಿ ಅದನ್ನ ಉಪಯೋಗ ಮಾಡುತ್ತೇವೆ.
ರೀತಿ ಗೋಡೆ ಮೇಲೆ ಚಿತ್ರಗಳನ್ನ ಬಿಡಿಸಲಾಗಿದೆ. ರಾಷ್ಟ್ರೀಯ ಹೂವಾಗಲಿ, ರಾಷ್ಟ್ರೀಯ ಪಕ್ಷಿ ನವಿಲು ಆಗಲಿ, ಇಲ್ಲಿ ಪಂಚಾಂಗ ಪಠಣ, ಅದೇ ರೀತಿ ಇಲ್ಲಿ ಭಗವದ್ಗೀತಾ ಸಾರ. ಇಲ್ಲಿ ಇದು ನಲಿಕಲಿ ವರ್ಗವಾಗಿದೆ. ಇದು 1ರಿಂದ 3ನೇ ತರಗತಿ ವರ್ಗವಾಗಿದೆ. ನಲಿಕಲಿ ಒಂದು ಇಲ್ಲಿ ನಲಿಕಲಿ ವರ್ಗ ಇದೆ. ಈ ನಲಿಕಲಿ ವರ್ಗವನ್ನ ನಮ್ಮ ಗುರುಮಾತೆಯರು ತೆಗೆದುಕೊಂಡಿದ್ದಾರೆ. ಈ ನಲಿಕಲಿ ವರ್ಗಕ್ಕೆ ಉಪಯೋಗ ಆಗತಕ್ಕಂತ ಸಣ್ಣ ಸಣ್ಣ ಶಬ್ದಗಳೊಂದಿಗೆ, ಅಕ್ಷರಗಳೊಂದಿಗೆ ಎಲ್ಲ ಒಂದು ರಟ್ಟಿನಲ್ಲಿ ತಮ್ಮ ಬರೆದು ಅವುಗಳನ್ನ ಅಂಟಿಸಲಾಗಿದೆ. ಇದೇ ರೀತಿ ಈ ಮಕ್ಕಳು ಇವುಗಳನ್ನು ನೋಡಿ ಕಲಿತಿರುತ್ತಾರೆ.
ಸರ್, ಇವು ಮಕ್ಕಳೇ ತೆಗೆದಿದ್ದೇನ್ರಿ ಎಲ್ಲ ಚಿತ್ರ?
ಮಕ್ಕಳು ಹೊರ ತೆಗ್ದಿದ್ದದು ರೀ. ಆಮೇಲೆ ಶಿಕ್ಷಕರ ಸಹಾಯದಿಂದ ತೆಗ್ದಾರೆ. ಮಕ್ಕಳು ಸ್ವಲ್ಪ ಇದೇ ರೀತಿ ಈಗ ಮಗ್ಗಿಗಳು, ಅದೇ ರೀತಿ ಇಲ್ಲಿ ಎರಡರ ಮಗ್ಗಿ, ಇಲ್ಲಿ ಒಂದರ ಮಗ್ಗಿ, ಅದೇ ರೀತಿ ವಾಹನಗಳು, ಇಲ್ಲಿ ಸಾಕು ಪ್ರಾಣಿಗಳು, ಕಾಡು ಪ್ರಾಣಿಗಳು, ನೀರು ಬೇಕು, ನೀರಿನ ಒಂದು ಎಲ್ಲೆಲ್ಲಿ ನೀರು ಸಿಗ್ತದೆ ಅನ್ನೋದು, ನಮಗೆ ಏನೇನು ಬೇಕು ಮುಖ್ಯವಾಗಿ ಅದು. ಆಮೇಲೆ ಇಲ್ಲಿ ಸಸ್ಯದ ಭಾಗಗಳು, ಇಲ್ಲಿ ಮಧ್ಯದ ಬೆರಳು ನಮ್ಮ ದೇಹದ ಭಾಗಗಳು, ಅದೇ ರೀತಿ ಇಲ್ಲಿ ಹೂಗಳು, ಅಲ್ಲಿ ಪಕ್ಷಿಗಳು, ಇಲ್ಲಿ ವಿರುದ್ಧಾರ್ಥಕ ಶಬ್ದಗಳು. ಆಮೇಲೆ ಇಲ್ಲಿ ಕವನ್ನು ಯಾವ ರೀತಿ ನಾವು ಕಾಗುಣಿತವನ್ನು ಬರಿತೀವಿ ಅದೇ ರೀತಿ ದಿಕ್ಕುಗಳು, ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ತಾಲೂಕುಗಳು, ಅದೇ ಇಲ್ಲಿ ಭಿನ್ನ ರಾಶಿಯಲ್ಲಿ ಬರ್ತಕ್ಕಂಥ ಅರ್ಧ ಭಾಗ, ಕಾಲು ಭಾಗ, ಮುಕ್ಕಾಲು ಭಾಗ, ಪೂರ್ಣ ಭಾಗ, ಅದೇ ರೀತಿ ಅತಿ ಆಶೆಯ ಒಂದು ತೋರಿಸ್ತಕ್ಕಂಥ ಒಂದು ಸನ್ನಿವೇಶದ ಚಿತ್ರ, ಮೂರು ಕೊಡಲಿಗಳು ದೇವತೆಯ ಒಂದು ಚಿತ್ರ, ಅದೇ ರೀತಿ ಇಲ್ಲಿ ಒತ್ತಾಕ್ಷರ ಶಬ್ದಗಳು, ಇಲ್ಲಿ ಮೂಲಾಕ್ಷರಗಳ ರಗಸದ ಎಲ್ಲವನ್ನು ಬರೆಸಿದ್ದಾಗಿದೆ. ಅದೇ ರೀತಿ ಇಲ್ಲಿ ಒಂದಕ್ಷರದಿಂದ ಮತ್ತೆ ಶಬ್ದಗಳನ್ನು ರಚನೆ ಮಾಡೋದು, ಎಲ್ಲ, ಎಚ್ಚರ, ಎದುರು, ಎಕ್ಕಡ, ಹೆಸರು, ಹೀಗೆ. ಅದೇ ರೀತಿ ಇಲ್ಲಿ ಅದಿಂದ ಇದನ್ನು ಮಾಡೋದು. ಅದೇ ರೀತಿ ಸ್ವರಗಳು ಮತ್ತು ವ್ಯಂಜನಾಕ್ಷರ, ಅಲ್ಲಿ ಮೂಲಾಕ್ಷರಗಳು, ಇಲ್ಲಿ ಆಯಾ ಒಂದು ತರಗತಿಗೆ ಬೇಕಾಗಿರ್ತಕ್ಕಂಥ, ನಲಿಕಲಿ ತರಗತಿ ಬೇಕಾಗಿರ್ತಕ್ಕಂಥ ದಾಳಗಳು, ಮಣಿಗಳು, ಡೈಸ್ಗಳು, ಇಲ್ಲಿ ಎಲ್ಲ ಕಲರ್, ಇಲ್ಲಿ ಸಂಖ್ಯೆಗಳ ಒಂದಿದು, ಆಮೇಲೆ ಡೈಸ್ಗಳು ಎಲ್ಲ ಈ ಡಬ್ಬಗಳಲ್ಲಿ ಹಾಕಿ ಇಡಲಾಗಿದೆ. ಬಣ್ಣದ ಡಬ್ಬು ಇಲ್ಲಿ ಅವುಗಳಿಗೆ ಬೇಕಾಗಿರ್ತಕ್ಕಂಥ ಕಿಟ್ಟ, ಗಣಿತ ಕಿಟ್ಟ.
ಅದೇ ರೀತಿ ತೂಕದ ಅಳತೆಗಳಾಗಲಿ, ಇವುಗಳನ್ನು ನಾವು ಈ ರೀತಿ ಮಾಡಿ ಮಕ್ಕಳು ಮಾಡಿರ್ತಕ್ಕಂಥ ಕ್ಲೇ ಮಾಡಲಿಂಗದಲ್ಲಿ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಪ್ರಗತಿ ನೋಟ ಎಲ್ಲ ಅವುಗಳಿಗೆ ಸಂಬಂಧಿಸಿದ ದಾಖಲೆಗಳು ನಾವು ಇಲ್ಲಿ ಇರಿಸಿದ್ದೇವೆ.
ಸರ್, ಇವು ನಲಿಕಲಿ ರೂಮ್ನಾಗ ಇಂಗ್ಲೀಷ್ ಎಲ್ಲ ಕಲಿಸ್ಲತ್ತೀರಿ?
ಹ್ಞೂ, ನಲಿಕಲಿ ರೂಮ್ನಾಗ. ಬೇಸಿಕ್.
ಹಾಂ.
ಅದೇ.
ಒಂದನೇ ಹಿಡಿದು ಐದನೇ ತನ ಇಂಗ್ಲೀಷ್ ಅರ್ಧಂಬರ್ಧ ಬರಂತದ್ದು ಹೋಗಿ ನೀವು ನಲಿಕಲಿ ಒಳಗೆ ಇಂಗ್ಲೀಷ್ ಕಲಿತಾರ ಅಂದ್ರೆ.
ಅಂದ್ರೆ ಇಲ್ಲಿ ಫೌಂಡೇಶನ್ ಇದೆ ಆದ್ರೆ.
ಹಾಂ ಹಾಂ ಹಾಂ.
UT ಬಟ್ಟ, CUT ಕಟ್ಟ, GUT ಜಟ್ಟ, HUT ಹಟ್ಟ, JUT ಜಟ್ಟ, NUT ನಟ್ಟ, RUT ರಟ್ಟ, BUT CUT CUT ಕಬ್ಬ, HUB ಹಬ್ಬ, NUB hub ನಬ್ಬ, RUB ರಬ್ಬ, SUB ಸಬ್ಬ, TUB ಟಬ್ಬ.
ಎಷ್ಟನೇ ಕ್ಲಾಸ್ ರೀ?
ಐದನೇ ಕ್ಲಾಸ್.
ಹಾಂ ಹಾಂ, ಏನು ಹೆಸರು ನಿಮ್ದು?
ಸೃಷ್ಟಿ ನರಸಪ್ಪ ಕೆಲವರು.